ಆಡಿಟ್ ಕೊಟ್ಟಿಲ್ಲ ಅನ್ನೋ ಕಾರಣ ದುಡ್ಡು ಕೊಡೋದಿಲ್ಲ. ಆದ್ರೆ ಇವ್ರು ಆಡಿಟ್ ಕೊಟ್ಟಿಲ್ಲ ಅಂದ್ರೂ ಕನ್ನಡ ಸಂಸ್ಕೃತಿ ಇಲಾಖೆ ಇವ್ರಿಗೆ ದುಡ್ಡು ರಿಲೀಸ್ ಮಾಡುತ್ತೆ. ಯಾಕೆ? ಅವ್ರು ಹೊರಗಡೆ ಇಡಕ್ಕೆ ಹೇಳಿ ಅಂತ ನನ್ನ ಕುತ್ತಿಗೆ ಮೇಲೆ ಗನ್ನಿಟ್ಟು ಹೊಡಿಲಿಕ್ಕೆ ತುಂಬಾ ಸಲ ಟ್ರೈ ಮಾಡಿದ್ರು. ನಾನು ಇಲ್ಲ, ಹೇಳೋದಿಲ್ಲ, ನೀವು ಕರೆದಿದ್ದೀರಿ, ನೀವು ಅದನ್ನ ಸಮರ್ಥ ಮಾಡ್ಕೊಳ್ಳಿ, ನೀವು ನನಗೆ ಗೊತ್ತಿಲ್ಲ ಅಂತೇಳಿ ನಾನು ವಿರೋಧ ಮಾಡಿದೆ. ನನ್ಗೆ ಕಾಣಿಸ್ತಿದೆ ದುಡ್ಡು ಎಲ್ಲಿದೆ, ದುಡ್ಡು ಎಲ್ಲಿದೆ ಅಂತಾರೆ. ಆದ್ರೆ ಕಾಮಗಾರಿ ಮಾಡಿಸಿ ರಿಪೇರಿ ಆಗ್ತಿದೆ, ಬಣ್ಣ ಹೊಡಿಸಿರೋ ಕಡೆ ಬಣ್ಣ ಹೊಡಿಸ್ತಿದ್ದಾರೆ. 56 CCTV Kannada ಸಾಹಿತ್ಯ ಪರಿಷತ್ತಲ್ಲಿದೆ. ಎಲ್ರಿಗೂ ನಮಸ್ಕಾರ. ಜೋಶಿ ಅವರ ವಿಚಾರವಾಗಿ ಬೆಳಗಿಂದ ಮಾತುಗಳನ್ನು ಕೇಳ್ತಿದ್ದೀನಿ. ನೀವೆಲ್ಲ ಹೊರಗಿನವರು, ನಾವು ಒಳಗಿದ್ದು ಅನುಭವಿಸಿದವರು. ಒಳಮನೆಯ ಕುದಿ, ಒಳಮನೆಯ ಕಿಚ್ಚು, ಆ ಬೆಂಕಿ, ಅದಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ. ತಮ್ಮೆಲ್ರಿಗೂ ಗೊತ್ತಿದೆ ಅನ್ಕೋತೀನಿ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬರ್ಲಿಕ್ಕೆ ಮುಂಚೆ ನಾನು ರಾಣಿ ಸರಳಾದೇವಿ ಡಿಗ್ರಿ ಕಾಲೇಜಲ್ಲಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾಗಿ 80,000 ರೂಪಾಯಿ ಸಂಬಳ ತಗೋತಿದ್ದೆ. ಅದನ್ನು ಬಿಟ್ಟು 2 ಸಲ ಕರೆದ್ರು, ನಾ ಬರಲ್ಲ ಅಂತಂದೆ. ಯಾಕಂದ್ರೆ ನಾನು ಇಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀನಿ, ಬರಕ್ಕಾಗೋದಿಲ್ಲ ಅಂತ ಅಂದಾಗ್ಲೂ ಅವರು ಇಲ್ಲ ಬಿಡ್ರಿ, ನಿಮ್ಗೇನು ಮನೆಯೆಲ್ಲ ಸೆಟ್ಲ್ ಆಗಿದೆ, ಫ್ಯಾಮಿಲಿ ಎಲ್ಲ ಇದೆ, ಮಕ್ಕಳೆಲ್ಲ ಎಲ್ಲೋ ಇದ್ದಾರೆ, ಎಲ್ಲ ಜವಾಬ್ದಾರಿ ಮುಗ್ದಿದೆ, ದುಡ್ಡಿನ ಅವಶ್ಯಕತೆ ಖಂಡಿತ ನನಗೂ ಇರ್ಲಿಲ್ಲ. ದುಡ್ಡಿನ ಅವಶ್ಯಕತೆ 80,000ನೇ ಬೇಕು ಅಂತ ಇರ್ಲಿಲ್ಲ. ಕನ್ನಡದ ಒಂದು ಕೆಲಸ ಮಾಡ್ಲಿಕ್ಕೆ ಯಾವ ಅಧ್ಯಕ್ಷರು ಕರೆದಿರ್ಲಿಲ್ಲ ಅಥವಾ ಯಾರು ನನ್ಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಮತ್ತೆ ನನಗನ್ಸಿದ್ದು ಅಲ್ಲಿ ಸಾಹಿತ್ಯದ ವಾತಾವರಣ ಒಂದು ಅಧ್ಯಕ್ಷರಿಗಿರ್ಲಿಲ್ಲ. ನಮ್ಮ ನೇಬರ್ ರಾಮಲಿಂಗ ಶೆಟ್ರು ಹೋರಾಟದ ಹಿನ್ನೆಲೆಯಿಂದ ಬಂದಿದ್ರು, ಪಾಂಡು ಅವರಿಗೂ ಸಾಹಿತ್ಯದ ಇದು ಗೊತ್ತಿರ್ಲಿಲ್ಲ ಅಂತೇಳಿ ಆಯ್ತು ಒಂದಷ್ಟು ಸಾಹಿತ್ಯದ ಕೆಲಸ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಅಲ್ಲಿಗೆ ಸೇರಿದೆ. ಆದ್ರೆ ಇಂತಹ ಭ್ರಮ ನಿರಸನ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನನ್ಗೆ ಯಾವಾಗ್ಲೂ ಅನ್ಸುತ್ತೆ ಸಿದ್ದರಾಮಯ್ಯ ಸರ್ದು ಗಿಡಗ ಮತ್ತು ಎರೆಹುಳದಲ್ಲಿ ಕಡೆಯಲ್ಲಿ ಬರುತ್ತೆ, ಯಾಕಲ್ಲ ಯಾಕಲ್ಲ ಏನ್ಲ ಅಂತೇಳಿ. ಆ ಪ್ರಶ್ನೆ ಪದೇ ಪದೇ ಸಾಹಿತ್ಯ ಪರಿಷತ್ತಿನಲ್ಲಿ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡ್ತಿದ್ದೋಳು ನಾನೊಬ್ಳೆ. ಇದನ್ನ ಬೇಕಾದ್ರೆ ಬೇರೆ ಯಾರ ಹತ್ರನಾದ್ರೂ ಕೇಳಿ, ನೀವು ಮಾಡ್ತಿರೋ ಸರಿಯಲ್ಲ, ನೀವು ಹೇಳ್ತಿರೋ ಸರಿಯಲ್ಲ. ಮೀರಾ ಮೇಡಮಿಗೆ 3-4 ಸಲ ಅವ್ರನ್ನ ಸಂಚಾಲಕರು ಮಾಡ್ಕೊಂಡಾಗ್ಲೂ ಬಹಳ ಸಲ ಹೇಳಿದ್ರು ಬೈಲಾದಲ್ಲಿ ಎಲ್ಲಿದೆ ಅಂತ. ಅದಕ್ಕೆ ಸಪರೇಟ್ ಬೈಲ ಮಾಡ್ಕೊಂಡ್ರು ಅವರು. ಬರೀ ಸಮ್ಮೇಳನಕ್ಕೋಸ್ಕರ ಬೈಲ ಮಾಡಿ ಅದ್ರಲ್ಲಿ ಸಂಚಾಲಕರಾಗಿ ಮೀರಾ ಮೇಡಮ್ ಅಂತಂದ್ರು. ಮೀರಾ ಮೇಡಮ್ ತಂದು ಮೀರಾ ಮೇಡಮ್ನ ಮೀಟಿಂಗಿಗೆ ನೋಟಿಸ್ ಕಳಿಸ್ತಾರೆ. ಮೀರಾ ಮೇಡಮ್ ನೋಟಿಸ್ ತಗೊಂಡು ಮೀಟಿಂಗಿಗೆ ಬಂದ್ರೆ ಅವ್ರು ಹೊರಗಡೆ ಇಡಕ್ಕೆ ಹೇಳಿ ಅಂತ ನನ್ನ ಕುತ್ತಿಗೆ ಮೇಲೆ ಗನ್ನಿಟ್ಟು ಹೊಡಿಲಿಕ್ಕೆ ತುಂಬಾ ಸಲ ಟ್ರೈ ಮಾಡಿದ್ರು. ನಾನು ಇಲ್ಲ, ಹೇಳೋದಿಲ್ಲ, ನೀವು ಕರೆದಿದ್ದೀರಿ, ನೀವು ಅದನ್ನ ಸಮರ್ಥ ಮಾಡ್ಕೊಳ್ಳಿ, ನೀವು ನನಗೆ ಗೊತ್ತಿಲ್ಲ ಅಂತೇಳಿ ನಾನು ವಿರೋಧ ಮಾಡಿದೆ.
ಮತ್ತೆ ಆ ಸಮ್ಮೇಳನದ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಮೀರಾ ಮೇಡಮು ನಾನು ಎದ್ದು ಹೋಗ್ಬೇಕಾ ಅಂತ ಕೇಳಿದಾಗ, ಅದು ದೊಡ್ಡ ಕಥೆ ಇದೆ, ಅದು ಬೇಡ. ಎದ್ದು ಹೋಗ್ಬೇಕಾ ಅಂತ ಕೇಳಿದಾಗ ದಯವಿಟ್ಟು ಅಂತೇಳಿ ಅವರನ್ನ ಎದ್ದು ಹೋಗ್ಬೇಕಾದ್ರೂ ಕೂಡ ನನ್ನನ್ನು ಕಳಿಸಿದ್ರು. ನೀನ್ ಕರೆದು ಬಾ ಅಂತೇಳಿ ನನಗೆ ಹೇಳಿದಾಗ್ಲೂ ನಾನು ಅದನ್ನು ವಿರೋಧ ಮಾಡಿದೆ. ನಾನು ಹೋಗೋದಿಲ್ಲ, ನೀವು ತಾನೇ ಕಳಿಸಿ ಅಂತ ನೀವು ಕರ್ಕೊಂಬನ್ನಿ, ನಾನು ಹೋಗೋದಿಲ್ಲ ಅಂತ. ಅಂದ್ರೆ ಪ್ರತಿ ಸಲ ಮಹಿಳೆಯರಾದ್ರೆ ಮಹಿಳೆಯರ ಮೇಲೆ ಗನ್ನಿಟ್ಟು ಹೊಡೆಯುವಂತಹ ಕೆಲಸವನ್ನ ನನ್ನ ಭುಜದ ಮೇಲೆ ಇಡ್ಲಿಕ್ಕೆ ತುಂಬಾ ಸಲ ಪ್ರಯತ್ನ ಮಾಡಿದಾಗ್ಲೂ ನಾನು ಅದನ್ನ ವಿರೋಧ ಮಾಡ್ತೇನೆ. ಇಲ್ಲೆಲ್ಲ ಹೇಳ್ತಾ ಇರುವಂತ ನಾನು ಹೋಗಿದ್ದೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋಣ ಅಂತ. ಒಂದಷ್ಟು ನಾನು ಮತ್ತು ಶೆಟ್ರು ಕೂತ್ಕೊಂಡು ಸಣ್ಣ ಸಣ್ಣ ಪುಸ್ತಕಗಳು ಎಲ್ರಿಗೂ ಸಿಗ್ಲಿಕ್ಕೆ ಅವಕಾಶ ಆಗೋ ರೀತಿಯಲ್ಲಿ ಪುಸ್ತಕಗಳದ್ದು ಲಿಸ್ಟ್ ಇಡೀ ದಿವಸ ಮಾಡಿ ತಗೊಂಡೋಗ್ ಕೊಟ್ರೆ ಇದು ಅದು ಆಗ್ಲಿಲ್ಲ. ಯಾವ್ದಾದ್ರು ಪುನರ್ಮುದ್ರಣ ಅಥವಾ ಅದು ಆಗೋದಿಲ್ಲ. ಅವ್ರ ಪ್ರಕಾರ 80 ಪೇಜ್ ಅಷ್ಟೇ ಜನ ಓದೋದಂತೆ, ಇನ್ಯಾರು ಓದಲ್ವಂತೆ. ಇದು ಅವರ ಸಿದ್ಧಾಂತ, ಅದರ ಪ್ರಕಾರವೇ ಆಗ್ಬೇಕು ಅನ್ನೋದು. ಅದನ್ನು ನಾವು ವಿರೋಧ ಮಾಡಿದ್ವಿ. ಅಂದ್ರೆ ಬಾಲ್ಕಿಯಲ್ಲಿ ಸುವರ್ಣ ಕರ್ನಾಟಕದ ಸಂದರ್ಭದಲ್ಲಿ 3 ತಿಂಗಳು ಕೆಲಸ ಮಾಡಿದ್ರೆ ಅದನ್ನ ಹಳ್ಳ ಇಳಿಸ್ತಾರೆ. ಇದಲ್ಲದೆ ನಾನು ಅದನ್ನ ಬಹಳಷ್ಟು ಸಲ ಬುಡಕಟ್ಟು ಸಾಹಿತ್ಯ ಸಮ್ಮೇಳನ ಮಾಡ್ಬೇಕು ಅಂತ ಹೇಳಿ ಹೊರಟೆ. ಆ ಇಡೀ ಎಷ್ಟು ದುಡ್ಡು ಖರ್ಚಾಗುತ್ತೆ ಅನ್ನೋದನ್ನ ಲೆಕ್ಕ ಹಾಕ್ರಿ ಅಂತಾರೆ. ಆ ಫೈಲ್ ಎಲ್ಲ ತೆಗೆದು ಮಾಡಿ ಅದಕ್ಕೆ ಎಷ್ಟಾಗುತ್ತೆ ಅಂತ ಲಿಸ್ಟ್ ತಗೊಂಡು ಕೊಡಕ್ ಹೋದ್ರೆ ಎಲ್ಲಿದೆ ದುಡ್ಡು ಅಂತ ಬಿಸಾಕ್ತಾರೆ. ಹಳಗನ್ನಡ ಸಾಹಿತ್ಯ ಸಮ್ಮೇಳನ ಆಗಿತ್ತು, ನಡುಗನ್ನಡ ಸಾಹಿತ್ಯ ಸಮ್ಮೇಳನ ನಾವು ಮಾಡೋಣ ಸರ್ ಅಂತೇಳಿ ಅದಕ್ಕೆಲ್ಲದಕ್ಕೂ ನಾನು ತಗೊಂಡೋಗಿ ಒಂದಷ್ಟು ಕೆಲಸ ಮಾಡಿ ತಗೊಂಡೋಗಿ ಅವ್ರ ಮುಂದೆ ಇಟ್ರೆ ಅದನ್ನ ನನ್ನ ಮುಖಕ್ಕೆ ಬಿಸಾಕಿ ಇದಕ್ಕೆ ದುಡ್ಡು ಎಲ್ಲಿದೆ ಅಂತಾರೆ. ಈ ತರ ಬಹಳಷ್ಟು ಕೆಲಸಗಳು ಆದಾಗ ನಾನು ರೋಸಿ, ನನ್ ಕಾಣಿಸ್ತಿದೆ ದುಡ್ಡು ಎಲ್ಲಿದೆ ದುಡ್ಡು ಎಲ್ಲಿದೆ ಅಂತಾರೆ. ಆದ್ರೆ ಕಾಮಗಾರಿ ಮಾಡಿಸಿ ರಿಪೇರಿ ಆಗ್ತಿದೆ, ಬಣ್ಣ ಹೊಡಿಸಿರೋದ್ ಕಡೆ ಬಣ್ಣ ಹೊಡಿಸ್ತಿದ್ದಾರೆ. 56 CCTV Kannada ಸಾಹಿತ್ಯ ಪರಿಷತ್ತಲ್ಲಿದೆ. ಯಾಕೆ ಬೇಕು ಗೊತ್ತಿಲ್ಲ ನಂಗೆ, ಯಾಕೆ ಇಷ್ಟೊಂದು CCTV ಬೇಕು ಗೊತ್ತಿಲ್ಲ ನಂಗೆ. ಅದೇ ಅಲ್ಲಿ ಯಾರು ಬರ್ತಾರೆ? ಸಾಹಿತ್ಯ ಬಿಟ್ರೆ ಇನ್ ಯಾರು ಬರ್ತಾರೆ? ಅಂದ್ರೆ ಈ ತರದ ಒಂದು ನಾನು ದೂರದರ್ಶನದಲ್ಲಿ ಅದು ಮಾಡಿದ್ದೆ, ಇಲ್ಲಿ ಏನೋ ನಾನು ಮಾಡ್ತೀನಿ ಅಂದ್ರೆ ಸಾಹಿತ್ಯದ ಉದ್ದೇಶ ಅಲ್ವೇ ಅಲ್ಲ. ಅದು ಕಾಣಿಸ್ತಿತ್ತು ಪದೇ ಪದೇ ನಾವು ಹೇಳಿ ಹೇಳಿ. ಇದು ದತ್ತಿ ಕಾರ್ಯಕ್ರಮ ಬಿಟ್ರೆ ಬೇರೆ ಯಾವ ಕಾರ್ಯಕ್ರಮವನ್ನು ಮಾಡಲಿಲ್ಲ. ನನಗೆ ತುಂಬಾ ಜನ ಇಲ್ಲಿ ಹೊರಗಡೆ ಕೂತಿರೋರು ಬಹಳ ಜನ ಹೇಳಿದ್ರು, ನೀನ್ ದತ್ತಿ ಕಾರ್ಯಕ್ರಮ ಮಾಡಿ ಮಾಡಿ ವಾರಕ್ಕೊಂದು ಅವ್ರಿಗೆ ಕ್ರೆಡಿಟ್ ತರ್ತಿದ್ಯಾ, ಬಾ ಮೊದ್ಲು ಆಚೆಗೆ, ಏನ್ ಕಡಿತಾ ಇದೀಯ ಅಲ್ಲಿ ಕೂತ್ಕೊಂಡು ಅಂತ ತುಂಬಾ ಜನ ನನಗೆ ಮಾತಾಡಿದಾಗ ಹೌದಲ್ವಾ ಅನ್ನಿಸ್ಲಿಕ್ಕೆ ಶುರುವಾಯ್ತು ನನಗೆ. ಸೊ ಈ ತರದ ಜಿಲ್ಲಾ ಅಧ್ಯಕ್ಷರು ಮತ್ತೆ ನೀವು ಕಾರ್ಯಕಾರಿ ಸಮಿತಿ ನೋಡಿದ್ರೆ ಇಡೀ ಕಾರ್ಯಕಾರಿ ಸಮಿತಿಯಲ್ಲಿ ಅಧ್ಯಕ್ಷರು ಒಬ್ಬರೇ ಮಾತಾಡೋದು, ಜಿಲ್ಲಾಧ್ಯಕ್ಷರು ಒಬ್ರು ಮಾತಾಡಲ್ಲ, ಇಬ್ಬರೇ ಮಾತಾಡೋದು. ಅವರಿಬ್ರು ಈಚೆ ಇದ್ದಾರೆ. ಒಂದು ನಮ್ಮ ಪ್ರಕಾಶ್ ಮೂರ್ತಿ ಸರ್, ಮಂಜುನಾಥ್ ಸರ್ ಇಬ್ರು ಈಚೆ ಇದ್ದಾರೆ. ಯಾಕೆ ಅಂತಂದ್ರೆ ಯಾರು ಮಾತಾಡಂಗಿಲ್ಲ. ನನ್ನ ವಿರುದ್ಧ ಯಾರು ಮಾತಾಡ್ತಾರೆ ಅವ್ರದ್ದು ಫಸ್ಟ್ ಅಜೆಂಡಾನೇ ಜೋರಾಗಿ ಒಬ್ರ ಮೇಲೆ ಅಟ್ಯಾಕ್ ಮಾಡ್ಬಿಡೋದು. ಅವಾಗ ಬೇರೆಯವೆಲ್ಲ ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಡ್ತಾರಲ್ಲ, ಅದ ಅಜೆಂಡಾ ಇಟ್ಕೊಂಡು ಅಷ್ಟು ದಿನನೂ ಮಾಡಿದ್ದು. ಅವರಿಗೆ ಯಾರು ಅವರ ವಿರುದ್ಧ ಮಾತಾಡ್ತಾರೆ ಅವರಿಗೆ ಒಂದು ಪೈಸಾ ಕೂಡ ಅನುದಾನ ಕೊಡೋದಿಲ್ಲ. ಇದರಲ್ಲಿ 30 ಜಿಲ್ಲೆ 6 ಗಡಿ ಭಾಗದಲ್ಲಿ ಒಂದು 15 ಜಿಲ್ಲೆಗಳಷ್ಟೇ ಸರಿಯಾಗಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ತಾಲೂಕು ಸಾಹಿತ್ಯ ಸಮ್ಮೇಳನ, ಅದು ಒಂದು ಕ್ರೆಡಿಟ್ ಇದೆ. 5 ಲಕ್ಷ ಅಷ್ಟೇ ವರ್ಷಕ್ಕೆ ಕೊಡೋದು, ನಮಗೆ ಬರೋದೇ 5 ಕೋಟಿ. ಹಾಗಾಗಿ 5 ಲಕ್ಷದಲ್ಲಿ ನೀವು ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮಾಡ್ಕೊಳ್ಳಿ, ಇಲ್ಲ 5 ತಾಲೂಕು ಸಮ್ಮೇಳನ ಮಾಡ್ಕೊಳ್ಳಿ, ಇದು ಅಧ್ಯಕ್ಷರಿಗೆ ಬಿಟ್ಟಿದ್ದು ಅಂತ. ಅದು ಒಂದು 15 ಜನನೇ ಮಾಡೋದು, 15 ಜಿಲ್ಲೆಯವರೇ ಮಾಡೋದು, ಎಲ್ಲರೂ ಮಾಡೋದಿಲ್ಲ. ಆ ಮಿಕ್ಕಿದ ದುಡ್ಡು ಏನಾಗುತ್ತೆ ಗೊತ್ತಿಲ್ಲ. ಮತ್ತೆ ಬಹಳಷ್ಟು ಜನ ಆಡಿಟ್ ಅನ್ನ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ದುಡ್ಡು ಕೊಡೋದಿಲ್ಲ, ಆಡಿಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ದುಡ್ಡು ಕೊಡೋದಿಲ್ಲ. ಆದ್ರೆ ಇವ್ರು ಆಡಿಟ್ ಕೊಟ್ಟಿಲ್ಲ ಅಂದ್ರೂ ಕನ್ನಡ ಸಂಸ್ಕೃತಿ ಇಲಾಖೆ ಇವ್ರಿಗೆ ದುಡ್ಡು ರಿಲೀಸ್ ಮಾಡುತ್ತೆ. ಯಾಕೆ? ಇದು ನನಗೆ ಬಹಳ ದೊಡ್ಡ ಪ್ರಶ್ನೆ. ಪ್ರತಿ ಸಲ ಆರ್ಥಿಕ ಇಲಾಖೆಯವರು ಹಣಕಾಸು ಸಮಿತಿಗೆ ಬಂದು ಮೀಟಿಂಗ್ ಅಲ್ಲಿ ಕೂತ್ಕೋತಿದ್ರು, ಅವರಿದ್ದಾರೆ ಅಲ್ಲಿ, ಅವ್ರು ಯಾವುದು ಪ್ರಶ್ನೆ ಮಾಡೋದಿಲ್ಲ. ಯಾಕೆ ಪ್ರಶ್ನೆ ಮಾಡೋದಿಲ್ಲ? ನಾನು ಶೆಟ್ರು ಮಾತಾಡ್ಕೋತಿದ್ವಿ, ಇವ್ರು ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಇಟ್ಟಿದ್ದಾರೆ, ಎಲ್ಲವೂ ಇಟ್ಟಿದ್ದಾರೆ, ಯಾಕೆ ಅವ್ರು ಪ್ರಶ್ನೆ ಮಾಡೋದಿಲ್ಲ? ಅವ್ರು ಕೇಳೋದಿಲ್ಲ. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಒಬ್ರು ಡೈರೆಕ್ಟರ್ ಬಂದಿರ್ತಾರೆ, ಅವ್ರು ಕೇಳೋದಿಲ್ಲ. ಹಣಕಾಸು ಇಲಾಖೆಯಿಂದ ಬಂದಿರ್ತಾರೆ, ಅವ್ರು ಕೇಳೋದಿಲ್ಲ. ಯಾರು ಕೇಳದೆ ಇದ್ದ ಮೇಲೆ ಅವರೇ ಹಣನ ಇದನ್ನ ರಿಲೀಸ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. 23 ಮತ್ತು 24ರದು ಆಡಿಟಿಂಗ್ ಆಗಿ ಅದು ಸರಿ ಮಾಡಕ್ಕೆ ಬಹಳಷ್ಟು ಕೆಲಸಗಳಾಗ್ತಾ ಇರ್ಬೇಕಾದಂತಹ ಸಂದರ್ಭದಲ್ಲಿ ಇವತ್ತು ಮತ್ತೆ ಮತ್ತೆ ಅವರನ್ನ ಕರ್ಕೊಂಬರೋದು, ಪ್ರಶ್ನೆ ಮಾಡೋದು, ಇದು ಯಾಕೆ ಇಷ್ಟು ದುಡ್ಡಾಗಿದೆ ಅನ್ನೋದು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆ? ಬರೀ ಮಂಡ್ಯ ಸಾಹಿತ್ಯ ಸಮ್ಮೇಳನಕ್ಕೆ 2.5 ಕೋಟಿ ಏನ್ ಬಂದಿದೆ, ಇನ್ನೂ 50 ಲಕ್ಷ ಬರ್ಬೇಕು ಅಂತ ಇವ್ರು ಲೆಟರ್ ಬರೀತಾನೆ ಇದ್ದಾರೆ. ಆ 2.5 ಕೋಟಿ ಏನ್ ಬಂದಿದೆ, ಆ 2.5 ಕೋಟಿಗೆ ಏನೆಲ್ಲ ಖರ್ಚಾಗಿದೆ ಹಣಕಾಸು ಇಲಾಖೆ ಕೊಟ್ಟಿರೋದ್ರಲ್ಲಿ ಇದೆ. ನಾನು ಸಿದ್ದರಾಮಯ್ಯ ಸರ್ಗೂ ಹೇಳಿದ್ದೀನಿ, ಇಸ್ಕೊಳ್ಳಿ ಸರ್, ಅದ್ರಲ್ಲಿ ನೋಡಿ ಎಷ್ಟು ಖರ್ಚು ಮಾಡಿದ್ದಾರೆ, ಒಂದು ಇನ್ವಿಟೇಷನ್ಗೆ ಎಷ್ಟು ಖರ್ಚಾಗಿದೆ, ಹಾಕೊಳ್ಳೋ ಶಾಲ್ಗೆ ಎಷ್ಟು ಖರ್ಚಾಗಿದೆ, ಲಕ್ಷಗಳು ಖರ್ಚಾಗಿದೆ.
ಇಂತಹ ಸಂದರ್ಭದಲ್ಲಿ ಪದೇ ಪದೇ ಈ ಒಂದು ಅಧ್ಯಕ್ಷರನ್ನ ದಾರಿ ತಪ್ಪಿಸುವಂತವರು ಪರಿಷತ್ತಲ್ಲಿದ್ದಾರೆ. ಅದು ಯಾರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ನಾನು. ಅವರಿಗೆ ಯಾವ್ದಾದ್ರೂ ಮೆಸೇಜ್ಗಳು, ಯಾವ್ದಾದ್ರೂ ಸ್ಟೇಟಸ್ ಅಲ್ಲಿ ನಾವು ಏನಾದ್ರೂ ಹಾಕೊಂಡ್ರೆ, ವಿರುದ್ಧವಾಗಿ ಹಾಕೊಂಡ್ರೆ ಫಸ್ಟ್ ಅವರಿಗೆ ತೋರಿಸಿ ತಮ್ಮ ಬೇಳೆ ಬೇಯಿಸ್ಕೊಳ್ಳುವಂಥವ್ರು ಅಲ್ಲಿದ್ದಾರೆ. ಮತ್ತೆ ಇತ್ತೀಚೆಗಂತೂ ಅಲ್ಲಿರುವ ಸಿಬ್ಬಂದಿಗಳಿಗೆ ಬಹಳ ದೊಡ್ಡ ತೊಂದರೆ ಆಗ್ತಾ ಇದೆ. ಮೇಡಮ್ ವಸುಂಧರಾ ಮೇಡಮ್ ಹೇಳಿದ್ರು ತೊಂದರೆ ಆಗಿತ್ತು ಬಿಟ್ರು ಅಂತ. ಮೇಡಮ್, ಈಗಿರೋರಿಗೆ ನರಕ ಅನುಭವಿಸ್ತಿದ್ದಾರೆ, ಅನ್ನೋಂಗಿಲ್ಲ, ಮಾತಾಡಂಗಿಲ್ಲ. ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ 110ನೇ ವರ್ಷ ಇದೆ. ಅಲ್ಲಿರುವ ಸಿಬ್ಬಂದಿಗಳು ಯಾರೂ ಕೂಡ ಕಾಯಂ ಸಿಬ್ಬಂದಿಗಳಲ್ಲ. ಸರ್ಕಾರದಿಂದ ಒಂದ್ 3-4 ಜನ ಮಾತ್ರ ಮಾಡಿಸ್ಕೊಂಡಿದ್ರು. ಇವತ್ತಿರುವ ಡ್ರೈವರ್ ಒಬ್ರು, ಇನ್ನೊಬ್ರು ಮ್ಯಾನೇಜರ್ ಪಾರ್ಶ್ವನಾಥ್ ಒಬ್ರು, ಅವರಿಬ್ರೇ ಇರೋದು. ನಾಗರತ್ನ ಮೇಡಮ್ ರಿಟೈರ್ಡ್ ಆಗಿದ್ದಾರೆ. ಈ ತರ 3-4 ಜನಕ್ಕೆ ಮಾತ್ರ ಕಾಯಂ. ಇನ್ನೆಲ್ಲರೂ ಪ್ರತಿಯೊಬ್ಬ ಅಧ್ಯಕ್ಷರು ನಾವು ನಿಮ್ಮನ್ನ ಕಾಯಂ ಮಾಡ್ತೀವಿ ಅಂತಾರೆ. ಅದಕ್ಕೊಬ್ರು ಎಂಪ್ಲಾಯಿನ ಕರ್ಕೊಂಡ್ಬಂದು ವಿಧಾನಸೌಧದಲ್ಲಿ ಕೆಲಸ ಮಾಡಿಸ್ತಿದೀವಿ ಅಂತಾರೆ. ಕಡೆಗೂ ಅವ್ರಿಗೆ ಮಾಡಿಸಲ್ಲ. ಯಾಕೆ ಅಂದ್ರೆ ಇವ್ರಿಗೆ ಮಾಡಿಸ್ಬಿಟ್ರೆ ನಮ್ಮ ಮಾತು ಎಲ್ಲಿ ಕೇಳಲ್ವೋ ಅನ್ನೋ ಒಂದು ಇದಕ್ಕೆ. ನೀವು ಕಾಲೇಜ್ಗಳಲ್ಲೂ ನೋಡ್ತಿರಲ್ಲ, ಏಡೆಡ್ ಕಾಲೇಜ್ಗಳಲ್ಲಿ ಏಡೆಡ್ ಲೆಕ್ಚರರ್ಸ್ ಹೇಗಾಡ್ತಾರೆ, ಏಡೆಡ್ ಅಲ್ದವ್ರು ಹೇಗಾಡ್ತಾರಲ್ಲ, ಹಾಗೆ ತಮ್ಮ ಮುಷ್ಟಿಯಲ್ಲಿ ಇಟ್ಕೋಬೇಕು ಇವ್ರನ್ನ ಅನ್ನೋ ಕಾರಣಕ್ಕೆ ಪ್ರತಿದಿನ ಎದುರಿಸ್ತಾರೆ. ಮತ್ತೆ CCTV ಫುಟೇಜ್ಗಳನ್ನ ಹೇಗ್ ಬೇಕಾಗೆ ತೆಕ್ಕೋತಾರೆ. ಅದನ್ನ ತೆಕ್ಕೊಂಡು ಅದಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ ನಿಮಗೆ ಗೊತ್ತು. ಫುಟೇಜ್ ತೆಗಿಯಕ್ಕೆ ಬೇರೆ ರೇಟು. ಮತ್ತೆ ಮಾತೆತ್ತಿದ್ರೆ ಬೈಲಾ ತಿದ್ದುಪಡಿ ಬಗ್ಗೆ ಪದೇ ಪದೇ ನೀವು ಮಾತಾಡ್ತಿದ್ದೀರಿ. ಅವ್ರ ಪ್ರಕಾರ ಎಲ್ಲ ಹಳೆ ಕಾಲದ ಬೈಲ ಇದೆ, ಇವತ್ತಿಗೆ ಏನ್ ಬೇಕೋ ಆ ಬೈಲಾಗಳನ್ನ ನಾವು ಕೆಲವೊಂದು ತಿದ್ಕೋಬೇಕು, ಕೆಲವೇನೋ ಕಡೆಗೆ ಅಧಿಕಾರ ನನ್ನಲ್ಲಿ ಉಳಿಬೇಕು ಅನ್ನೋದು. ಅದನ್ನ ಪ್ರಕಾಶ್ ಮೂರ್ತಿ ಒಂದೆರಡು ಮೀಟಿಂಗ್ ಅಲ್ಲಿ ತುಂಬಾ ಜೋರಾಗಿ ಮಾತಾಡಿದ್ರು ಅದನ್ನ. ಅಂದ್ರೆ ಆ ತರದ ಮಾತುಗಳು ಬಂದಾಗ ಪ್ರತಿಯೊಬ್ರಿಗೂ ನೀವು ನೋಡ್ತಿದ್ದೀರಿ, ನಿಮ್ಗೆಲ್ಲ ಲವ್ ಲೆಟರ್ ಬರ್ತಿದೆ, ನೋಟಿಸ್ ಬರ್ತಿದೆ ಅಂತ ಏನ್ ಹೇಳ್ತಿದ್ದೀರಲ್ಲ, ಅದನ್ನ ನಮ್ಮ ಕೈಯಲ್ಲಿ ಮೊದ್ಲೆಲ್ಲ ಮಾಡ್ಸಕ್ ನೋಡಿದ್ರು. ನೀವು ನಂಬ್ತೀರಿ ಇಲ್ಲ, ಮಂಡ್ಯ ಸಾಹಿತ್ಯ ಸಮ್ಮೇಳನ ಮುಗಿಸಿ ಮೋಸ್ಟ್ಲಿ ಎಷ್ಟನೇ ತಾರೀಕು ಮೇಡಮ್ ಮುಗ್ದಿದ್ದದು? 22. 22ಕ್ಕೆ ಮುಗೀತು. ನಾವು ಸುಸ್ತಾಗಿ ಮನೇಲಿ ಕೂತಿದೀವಿ, ಫೋನ್ ಬಂತು, ಪರಿಷತ್ತಿಗೆ ಬನ್ನಿ ಅಂತ. ನಾವ್ ಹೇಳಿದ್ವಿ, ಸರ್ ರೆಸ್ಟ್ ತಗೋತಿದೀವಿ, ಏನಕ್ಕೆ ಸರ್ ಅರ್ಜೆಂಟ್, 3 ದಿನ ರಜಾ ಅಂತ ಅನೌನ್ಸ್ ಆಗಿತ್ತು, ಯಾಕೆ ಸರ್ ಅಂತ ಕೇಳಿದ್ರೆ, ಇಲ್ರಿ ನಿಮ್ ಬನ್ರಿ ಅಂದ್ರು. ಯಾಕೆ ಅಂತಂದ್ರೆ ಈ ಸಂಚಾಲಕರು ಎಲ್ಲಾರು ಆಟೋಮೆಟಿಕ್ಲಿ ಹೋಗ್ತಾರೆ ಅಂತ. ಆಟೋಮೆಟಿಕ್ಲಿ ಹೋಗ್ತಾರೆ ಅಂದ್ರೆ ಸಾಹಿತ್ಯ ಸಮ್ಮೇಳನಕ್ಕೋಸ್ಕರನೇ ಅವ್ರಿಗೆ ಮಾಡ್ಕೊಂಡಿದ್ದು. ಸಾಹಿತ್ಯ ಸಮ್ಮೇಳನ ಮುಗಿತಿದ್ದಂಗೆ ಅವ್ರು ಆಟೋಮೆಟಿಕ್ ಹೋಗ್ತಾರೆ, ಅವ್ರಿಗೊಂದು ಪತ್ರ ಕಳಿಸ್ಬೇಕು. ಸರ್ ಪತ್ರ ಕಳಿಸ್ಬೇಕಾ? ಕಳ್ಸೋಣ ಬಿಡಿ ಸರ್, ಅಲ್ಲಿ ಹೋಗೋಣ, ಒಂದ್ಸಲ ಮಂಡ್ಯಕ್ಕೆ ಹೋಗೋಣ, ಒಂದ್ thanks ಹೇಳೋಣ. ನಾನು ಮತ್ತೆ ಶೆಟ್ರು ಪರವಾಗಿ ಮಾತಾಡ್ತಿದ್ದೀನಿ ಮೇಡಮ್, ನಾವಿಬ್ರು ಈ ಮಾತನ್ನ ಹೇಳ್ತೀವಿ.
ಅವ್ರಿಗೊಂದು thanks ಹೇಳೋಣ, ಅಷ್ಟು ಜನ ಬಂದಿದ್ದಾರೆ, ನಿಮ್ ಮುಖ ನೋಡಿ ಬಂದಿರ್ಲಿಲ್ಲ ಅವರು. ಮಂಡ್ಯದಲ್ಲಿ ಎಷ್ಟು ಕೆಲಸ ಮಾಡಿದ್ರು ಮೀರಾ ಮೇಡಮ್ ಅಂತ ನಾವು ನೋಡಿದೀವಿ. ಕರ್ನಾಟಕದಾದ್ಯಂತ ರಥ ಹೊರಡ್ತು, ಕನ್ನಡದ ರಥ ಹೊರಡುತ್ತಲ್ಲ, ಹಾಗೆ ಡಿಸ್ಟ್ರಿಕ್ಟ್ ಅಲ್ಲಿ ಇವ್ರು ಒಂದು ರಥ ಮಾಡಿಸಿ ಅದ್ರ ಹಿಂದೆ ದಿನಾ ಬೆಳಗ್ಗೆ ಸಂಜೆ ಇಡೀ ಟೀಮು ಮಂಡ್ಯದವರು ಕೆಲಸ ಮಾಡಿದ್ರು. ಆಗ ಜನ ಬಂತು. ಆ ಕ್ರೆಡಿಟ್ ನಾನೇ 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 ಅಂತ ಹೇಳ್ಕೊಂಡ್ರು ಅವರು. ಅವತ್ತೇ ದಿವಸ ನಾನು ಹೇಳಿದೆ, thanks ಹೇಳೋಣ ಸರ್, ಹೋಗೋಣ ಮಂಡ್ಯಕ್ಕೆ ಹೋಗೋಣ, thanks ಹೇಳಿ ಆಮೇಲೆ ಅವ್ರನ್ನ ನೀವು ಆಟೋಮೆಟಿಕ್ ಹೋಗುತ್ತೆ, ಹೋಗ್ತಾರ, ಅವ್ರೇನ್ ಇರ್ತಾರ ಅಂತ ಹೇಳಿದಾಗ್ಲೂ ನಿಮ್ಗೇನ್ರಿ ಆಡಳಿತ ಗೊತ್ತಾ, ನೀವು ಪ್ರಿನ್ಸಿಪಲ್ ಆಗಿದ್ದವರು, ಅಡ್ಮಿನಿಸ್ಟ್ರೇಷನ್ ನಿಮ್ಗೇನ್ ಗೊತ್ತು, ಆಯ್ತು ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ವಿ. ಇವ್ರನ್ನ ತೆಗೆಯೋದ್ರ ಜೊತೆಗೆ ಇಡೀ ಮಂಡ್ಯ ತಾಲೂಕಿನ ಎಲ್ಲರನ್ನೂ ತೆಗೆದ್ರು. ಅದಕ್ಕೆ ಬೈಲಾದಲ್ಲಿ ಅವಕಾಶವೇ ಇಲ್ಲ. ಅದನ್ನೊಂದು ಲೆಟ್ರು ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ. ಒಂದು ತಿಂಗಳು 10 ದಿನ ನಾನು ಬರ್ದಿಟ್ಕೊಂಡಿದ್ದೀನಿ ನನ್ನ ಡೈರಿಲಿ. ಒಂದು ತಿಂಗಳು 10 ದಿನ ನಾವು ಆ ಲೆಟ್ರ್ ಮಾಡಿದ್ವಿ. ದಿನ ಬರೋಣ ತೆಗ್ಸೋಣ, ಬರೋಣ ತೆಗ್ಸೋಣ, ಬರೋಣ ತೆಗ್ಸೋಣ. ಕಡೆಗೆ ನಾನು ಕೈ ಮುಗ್ದು ಹೇಳಿದೆ, ನಾನು ಒಬ್ಬ ಸಾಹಿತಿ, ಲೇಖಕಿ, ಒಬ್ಬ ಪ್ರಾಂಶುಪಾಲಳಾಗಿದ್ದಂಥವಳು, ನಂಗಿಂತ ಲೆಟರ್ ಮಾಡಕ್ ಬರಲ್ಲ, ಇದನ್ನೇನಾದ್ರೂ ಕಾನೂನು ತಜ್ಞರು ಒಬ್ರನ್ನ ಇಟ್ಕೊಂಡು ನೀವು ಮಾಡ್ಕೊಳ್ಳಿ ಸರ್, ನನ್ ಖಂಡಿತ ಬರಲ್ಲ ಅಂತೇಳಿ ಹೇಳಿದಾಗ ಅವ್ರು ಒಂದ್ ಮಾತು ಹೇಳಿದ್ರು, ಹಂಗ ನೀವು ಇಂಥ ಸೇರಿಸ್ಬಿಟ್ಟಿದ್ದೀರಲ್ಲ, ನಿಮ್ಮನ್ನ ಕರ್ಕೊಂಡೋಗಿ ಕೋರ್ಟ್ ಮುಂದೆ ನಿಲ್ಲಿಸ್ತೀನಿ ಅಂದ್ರು. ನನಗಂದ್ರು ಆ ಬೈಲ ಇವು ಲಾ ನನಗೇನ್ ಗೊತ್ತು, ಇವ್ರು ಹೇಳಿದ್ದು ನಾವು ಸೇರಿಸಿದ್ದು. ಆ ಲೆಟರ್ ದಿನ ಸಂಜೆ ಯಾವ್ದೋ ಅಡ್ವೊಕೇಟ್ ಹತ್ರಕ್ಕೆ ಹೋಗೋದು, ಇದು ಅಲ್ಲ ರೀ ಹಿಂಗಲ್ರಿ ಅಂತ ಅನ್ನೋರು. ಮರುದಿನ ಬಂದು ಚೇಂಜ್ ಮಾಡ್ತಿದ್ವಿ. ಇವ್ರು ಬಂದು ನನ್ನ ಹತ್ರ ಹಂಗಂದ್ರು. ನಾನು ಒಂದೇ ದಿನ ಹೇಳಿದೆ, ನಡೀರಿ ಸರ್, ಯಾವ ಕೋರ್ಟ್ ಮುಂದೆ ನಿಲ್ಲಿಸ್ತೀರಿ, ನಾ ಬರಕ್ ರೆಡಿ ಇದ್ದೀನಿ, ನಾನು ಹೇಳ್ತೀನಿ, ಅಧ್ಯಕ್ಷರು ಹೇಳಿದ್ರು ಅದಕ್ಕೆ ಬರ್ದೇ ಇರ್ತೀನಿ, ಮಾಡ್ಕೊಳ್ಳಿ. ಅವತ್ತೇ ಅವ್ರ ಮುಖ ಫುಲ್ ಇಳಿದೋಯ್ತು, ಹಾ ಹಿಂಗಂತೀರಾ ಅಂತ. ಹೌದು ಸರ್, ನಾನು ಹೇಳ್ದೆ ಅದನ್ನ ಅಂತ. ಅಂದ್ರೆ ಆ ಥರದ ಬಹಳಷ್ಟು ಸಲ ನಾನು ಇದು ಫಸ್ಟ್ ಟೈಮ್ ರಾಜೀನಾಮೆ ಕೊಟ್ಟಿದ್ದಲ್ಲ ಸಿದ್ದರಾಮಯ್ಯ ಸರ್, 3-4 ಸಲ ನಾನು ರಾಜೀನಾಮೆ ಕೊಟ್ಟಿದ್ದೆ. ಫೋನಲ್ಲಿ ಮೆಸೇಜ್ ಅಲ್ಲಿ ಹಾಕಿ ಕಳಿಸಿದ್ದೆ, ನಾ ಬರೋದೇ ಇಲ್ಲ ಅಂತ. ನನ್ನ ವೈಯಕ್ತಿಕವಾಗಿ ಕೆಲವು ಸಲ ಅಂದಾಗೂ ಕೂಡ, ಅಥವಾ ಬೇರೆಯವರಿಗೆ ನನ್ನ ಮುಂದೆ ಅಂದಾಗ್ಲೂ ಕೂಡ, ನಾನು ರಾಜೀನಾಮೆ ಪತ್ರ ಬಿಸಾಕ್ತೀನಿ ಅಂದಾಗ್ಲೂ ನಮ್ಮ ಈ ಶೆಟ್ರು ಇಲ್ಲಕ್ಕ ಹೋಗ್ಬೇಡಕ್ಕ ಹೋಗ್ಬೇಡಕ್ಕ ಅಂತ ಹೇಳಿ ನನ್ನ ಗೋಗರ್ದು ಉಳಿಸ್ಕೊಂಡು. ಮತ್ತೆ ನಾನು ಅವ್ರು ಹೋಗ್ತೀನಿ, ಅವ್ರಿಗೆ ಬಹಳಷ್ಟು ದೊಡ್ಡ ಅವಮಾನಗಳಾದಾಗ ಅವ್ರು ಹೋಗ್ತೀನಿ ಅಂದಾಗ ನಾನು ಹೇಳಿದೆ, ನಾನು ಹೋಗೋ ತನಕ ನೀವೇನಾದ್ರು ಹೋದ್ರೆ ಕಾಲ್ ಮುರಿದ್ಬಿಡ್ತೀನಿ ಅಂತ ಹೇಳಿ. ಹಾಗಾಗಿ ನಾನ್ ಫಸ್ಟ್ ಬಂದೆ, ಆಮೇಲೆ ಶೆಟ್ರು ವಾಪಸ್ ಬಂದ್ರು. ಅಂದ್ರೆ ಆ ವಾತಾವರಣ ಇಲ್ವೇ ಇಲ್ಲ, ಅವ್ರ ತಲೆಯಲ್ಲಿ ಸಾಹಿತ್ಯ ಇಲ್ಲ, ಅವ್ರ ತಲೆಯಲ್ಲಿ ಸಾಹಿತಿಗಳು ಗೊತ್ತಿಲ್ಲ. ಮೇಡಮ್ ನಾನು ಸತ್ಯ ಹೇಳ್ತೀನಿ, ಯಾರೋ ಭಾನು ಮುಷ್ತಾಕಿಗೆ ಸನ್ಮಾನ ಮಾಡಿಲ್ಲ ಅಂತ ಅಕ್ಷತಾ ಹೇಳಿದ್ರು. ಈಗ ಒಂದು ವರ್ಷದ ಮುಂಚೆ ಯಾವ್ದೋ ಒಂದು ನೃಪತುಂಗ ಪ್ರಶಸ್ತಿಗೋ ಯಾವ್ದಕ್ಕೋ ನಾನು ಭಾನು ಮುಷ್ತಾಕ್ ಹೆಸರು ಹೇಳಿದಾಗ ಅವ್ರು ಯಾರು ಹಿಂದಿದ್ರು, ಅರ್ಥ ಆಯ್ತಾ? ಅವ್ರು ಯಾರು ಹಿಂದಿದ್ರು. ಸೊ ಅಂತವ್ರನ್ನ ನಾವು ಕರ್ಕೊಂಡ್ಬಂದು ಕೂರಿಸ್ಕೊಂಡಿರ್ಬೇಕಾದ್ರೆ ಹಾಗಾಗಿ ಪರಿಷತ್ತಿನಲ್ಲಿ ಸಾಹಿತ್ಯದ ವಾತಾವರಣ ಇಲ್ಲ, ಸಾಹಿತ್ಯ ಇಲ್ಲ, ಸಾಹಿತ್ಯದ ಗಂಧಗಾಳಿ ಇಲ್ಲ, ಸಾಹಿತ್ಯದ ಸಂಸ್ಕೃತಿ ಇಲ್ಲ, ಸಾಹಿತ್ಯದ ನಡೆ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಯಾವುದು ಸಾಹಿತ್ಯದ ನಡೆ ಅನ್ನುವಂಥದ್ದೇ ಅರ್ಥ ಆಗದಿರೋದ್ರ ಹತ್ರ ನೀವು ನಾವು ಕೂತ್ಕೊಂಡು ಇಳೀರಿ ಇಳೀರಿ ಅಂದ್ರೆ ಖಂಡಿತ ಇಳಿಯಲ್ಲ. ಫೆವಿಕಾಲ್ ಅಂಟಿಸ್ಕೊಂಡು ಕೂತಿದ್ದಾರೆ ಅವರು, ಇಳಿಯಲ್ಲ. ಅದಕ್ಕೆ ತನಿಖಾ ಆಯೋಗ ಬರ್ಬೇಕು, ತನಿಖಾಧಿಕಾರಿ ಬರ್ಬೇಕು. ನೋಡಿ, ಅವ್ರಿಗೂ ಮೊನ್ನೆ ಬಂದವ್ರಿಗೆ ಹೇಳಿದ್ದಾರೆ ಸೆಪ್ಟೆಂಬರ್ 15ಕ್ಕೆ ಲೆಕ್ಕ ಕೊಡ್ತೀನಿ, ಅಲ್ಲಿ ತನಕ ಕೊಡಲ್ಲ ಅಂತ ಕಳ್ಸಿದ್ದಾರೆ. ಒಳಗೆ ಕೂತ್ಕೊಂಡು ಸಿಬ್ಬಂದಿಗಳನ್ನ, ಸರ್ ನಾನು ನಿಮ್ ಮುಂದೆ ಈಗ ಒಂದು ಮಾತು ಹೇಳ್ತೀನಿ, ಸಿಬ್ಬಂದಿಗಳನ್ನ ಪಂಪ ಸಭಾಂಗಣದಲ್ಲಿ ಶಶಿಧರ್ ಅವ್ರು ಕರೆಸ್ಕೊಂಡು ಕೂರಿಸ್ಕೊಂಡು ಒಬ್ಬೊಬ್ರಿಗೂ ಕೇಳಿದ್ದಾರೆ, ನಿಮ್ದೇನು ಏನು ಅಂತ ಕೇಳಿದ್ರೆ ಅಲ್ಲಿ CCTV ಇದೆ, ಮತ್ತೆ ವಾಯ್ಸ್ ರೆಕಾರ್ಡಿಂಗ್ ಇದೆ. ಅವ್ರ ಪಾಪ ಏನ್ ಹೇಳ್ತಾರೆ ಹೇಳಿ, ಸತ್ಯ ಎಲ್ಲ ಹೇಳ್ತಾರೆ. ಬಹಳಷ್ಟು ಕಷ್ಟ ಇದೆ ಸರ್. ಹಾಗಾಗಿ ಒಂದು ಮುಕ್ತಿ ಸಿಗ್ಲಿ. ನೀವು ಬಹಳ ದಿನದಿಂದ ಹೋರಾಟ ಮಾಡ್ತಿದ್ದೀರಿ, ಆದ್ರೆ ನಾವು ಒಳಗಿದ್ದು ಈಚೆ ಬಂದಿದ್ದೀವಿ. ಸೊ ಒಳಗಿದ್ದು ಈಚೆ ಬಂದಾಗ ಕಥೆಗಳು ಬೇಕಾದಷ್ಟಿದಾವೆ, ಆದ್ರೆ ಟೈಮ್ ಇಲ್ಲ, ಎಲ್ರಿಗೂ ಊಟದ ಸಮಯ. ಏನೇ ಈ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಸಹೋದರಿ ಪದ್ಮಿನಿ ನಾಗರಾಜ್ ಅವರ ಧನ್ಯವಾದಗಳು. ನಾನು ಒಂದು ವಿನಂತಿ ಮಾಡ್ಕೊಳ್ಳೋದು ಪದ್ಮಿನಿ ನಾಗರಾಜರಲ್ಲಿ, ನೀವು ಇದನ್ನೆಲ್ಲ ಪತ್ರಿಕಾಗೋಷ್ಠಿ ಕರೆದು ಹೇಳಿ ಮೇಡಮ್, ಹೇಳಿ, ಯಾಕೆ ಎದುರ್ಕೋತಾರೆ ಹೇಳಿ, ನಿಮ್ ಜೊತೆ ನಾವು ಇರ್ತೀವಿ.
ಪದ್ಮಿನಿ ಮೇಡಮ್ ಅವರ ಮಾತು ಕೇಳಿದ ನಂತರದೊಳಗೆ ನೇರವಾಗಿ ಸಮಿತಿಗಳಿಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ, ಆಗ್ರಹಪೂರ್ವಕವಾದ ಮನವಿ. ಈ ಪರಿಶೀಲನೆ ನಡೆಯುವವರೆಗೂ ಕೂಡ ಜೋಶಿಯನ್ನ ಅದರೊಳಗೆ ಬಿಟ್ಕೋಕೂಡುದು. ಯಾಕೆ ಅಂತಂದ್ರೆ ಅಷ್ಟೊಂದು CCTV ಕ್ಯಾಮ್ರಾಗಳನ್ನು ಹಾಕಿಕೊಂಡು ಅಲ್ಲಿ ಒಂದು ಮಾನಿಟರಿಂಗ್ ಇದನ್ನ ಇಟ್ಕೊಂಡಂತೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ ಅಲ್ಲಿಯ ನೌಕರರು ಕೂಡ ಒಂದು ಪೀಸ್ ಅವರಿಗೆ ಕೊಡೋದಿಲ್ಲ. ಇದು ನೇರವಾಗಿ ಅವರು ಒಳಗಿನ ನೋವುಗಳನ್ನು ಅನುಭವಿಸಿದ ರೀತಿಯೊಳಗೆ ಹೇಳ್ತಾ ಇದ್ದಾಗ ಇವತ್ತು ನಾವು ಆ ಸಮಿತಿಗಳಿಗೆ ಹೇಳ್ತಾ ಇದ್ದೇವೆ, ಯಾವ ಕಾರಣಕ್ಕೂ ಕೂಡ ಪಾರದರ್ಶಕವಾದ ಒಂದು ಪರಿಶೀಲನೆ ನಡಿಬೇಕು ಅಂದ್ರೆ ಜೋಶಿಯನ್ನ ಒಳಗೆ ಬಿಟ್ಕೋಕೂಡುದು, ಆ ತರಹದ ಆದೇಶವನ್ನು ಮಾಡಬೇಕು ಅಂತಂದು ಆಗ್ರಹಪೂರ್ವಕವಾಗಿ ಇಡೀ ಕನ್ನಡ ಜನತೆಯ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.